ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಕೆಲವೊಂದು ವಿಷಯಗಳನ್ನು ತಿಳಿಸಲಿಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾರೆಲ್ಲ ಪ್ರಥಮ B A K S O ಯುನಲ್ಲಿ ಬಿ ಎಗೆ ಕಟ್ಟಿದ್ದೀರೋ ಅವರಿಗೆಲ್ಲರಿಗೂ ಈಗಾಗಲೇ ಪುಸ್ತಕಗಳು ಸಿಕ್ಕಿದೆ. ಇನ್ನೂ ಪುಸ್ತಕಗಳು ಸಿಗಲಿಲ್ಲ ಅಂತಾದರೆ ಆದಷ್ಟು ಬೇಗ ಪುಸ್ತಕಗಳನ್ನು ಅವರು ಕೊಡ್ತಾರೆ. ನೀವು ಫೋನ್ ಮಾಡಿ ಅವರನ್ನು ವಿಚಾರಿಸ್ತಾ ಇರಿ. ಕೆ ಎಸ್ ಒ ಯು ಆಫೀಸ್ನವರ ಹತ್ರ ನಿಮ್ಮ ಪುಸ್ತಕಗಳು ಬಂದಿದೆಯಾ ಅಂತ ಕೇಳ್ತಾ ಇರಿ. ಅದಾದ ನಂತರ ಅಸೈನ್ಮೆಂಟನ್ನು ಬರೀಲಿಕ್ಕಿರ್ತದೆ. ಈಗಾಗಲೇ ಅಸೈನ್ಮೆಂಟ್ ಕೊಟ್ಟಿರ್ತಾರೆ, ಅದನ್ನು ಅಸೈನ್ಮೆಂಟನ್ನು ಆದಷ್ಟು ಬೇಗ ಬರೆದು ಮುಗಿಸಿಕೊಡಿ. ನೀವು ಅಸೈನ್ಮೆಂಟ್ ಬರೆಯುವಾಗ ಯಾವುದೇ ರೀತಿಯ ಚಿಂತೆ ಬೇಡ. ಅವರು ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಎರಡಕ್ಕೆ ಎರಡು ಪ್ರಶ್ನೆಗೆ ನಾವು ಉತ್ತರವನ್ನು ಬರೆದು ಕಳಿಸಬೇಕು. ಅವರು ನಿಮ್ಮ ಉತ್ತರ ಹೇಗಿದೆಯೋ ಎಂಬುದನ್ನೆಲ್ಲ ಅಷ್ಟೇನು ವಿಪರೀತ ಅವರು ಏನೋ ಚೆಕ್ ಮಾಡೋದಿಲ್ಲ. ನೀವೇನು ಮಾಡಿ ಅದಕ್ಕೆ ಬೇಕಾಗಿರುವಂತಹ ಉತ್ತರಗಳನ್ನು ಹುಡುಕಿ ಬರಿತಾ ಹೋಗಿ ಅಷ್ಟೇ. ಒಂದು ಪ್ರಶ್ನೆಗೆ ಸಾಧಾರಣ ಹತ್ತು ಪುಟಗಳಷ್ಟಾದರೂ ಉತ್ತರವನ್ನು ಬರೆಯಿರಿ. ಒಂದು ವೇಳೆ ಅಷ್ಟು ಆಗಲಿಲ್ಲ ಅಂತಾದರೆ ಒಂದು ಸಾಧಾರಣ ಆರರಿಂದ ಏಳು ಪುಟ ಅಷ್ಟಾದರೂ ನೀವು ಉತ್ತರವನ್ನು ಬರೆದು ಕಳಿಸಿ. ನೀವೇನು ಮಾಡಿ ಅಂದರೆ ನಿಮ್ಮ ಒಂದು ಅಸೈನ್ಮೆಂಟ್ನ ಪ್ರಶ್ನೆಯನ್ನು ಗೂಗಲಲ್ಲಿ ಹಾಕಿ, ಗೂಗಲ್ ಇಂಟರ್ನೆಟ್ಟಲ್ಲಿ ನೀವು ಹಾಕಿದರೆ ಅದಕ್ಕೆ ಉತ್ತರಗಳು ಅದರಲ್ಲಿ ಬರ್ತದೆ. ನಾನು ಅದೇ ರೀತಿ ಮಾಡ್ತಾಯಿದ್ದೆ, ಯಾಕಂದರೆ ಆರಂಭದಲ್ಲಿ ನಮಗೆ ಪುಸ್ತಕಗಳು ಸಿಕ್ಕಿರಲಿಲ್ಲ. ಅವರು ಅಸೈನ್ಮೆಂಟ್ ಪ್ರಶ್ನೆಯನ್ನು ಕೊಡಬೇಕಾದ್ರೆ ನಮಗೆ ಅದಕ್ಕೆ ಉತ್ತರವನ್ನು ಹುಡುಕಿ ಹುಡುಕಲಿಕ್ಕೆ ತುಂಬಾ ಕಷ್ಟ ಆಗಿತ್ತು. ಆವಾಗ ನಮ್ಮ ಒಬ್ಬರು ಫ್ರೆಂಡ್ಸ್ ಹೇಳಿದರು, ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಇಂಟರ್ನೆಟ್ಟಲ್ಲಿ ಹಾಕಿದರೆ, ಆ ಪ್ರಶ್ನೆಯನ್ನು ಹಾಕಿದರೆ ಅದೇ ಉತ್ತರಗಳು ಬರ್ತದೆ, ಬೇರೆ ಬೇರೆ ಉತ್ತರಗಳು ಬರ್ತದೆ ಅದರಲ್ಲಿ. ನಾವು ಅದನ್ನೆಲ್ಲ ಒಂದು ಜೊತೆ ಮಾಡಿಕೊಂಡು ಸಾಧಾರಣ ಹತ್ತು ಪುಟದಷ್ಟು ಬರಿಬೇಕು. ಸಮಯ ಇಲ್ಲ ಅಂತ ಆದರೆ ಮಾತ್ರ ಒಂದು ಆರರಿಂದ ಏಳು ಪುಟದಷ್ಟು ಬರೀರಿ ಅಂತ ಹೇಳಿದರು. ಅದೇ ರೀತಿ ನಾವೇನು ಮಾಡಿದೆವು ಅಂದರೆ ಕೆಲವೊಂದು ಅಸೈನ್ಮೆಂಟಿಗೆ ಹತ್ತು ಪುಟ ಬರೆದು, ಇನ್ನು ಕೆಲವೊಂದು ಅಸೈನ್ಮೆಂಟಿಗೆ ಆರರಿಂದ ಏಳು ಪುಟದಷ್ಟು ಮಾತ್ರ ಬರೆದದ್ದು. ಅಂದರೆ ಸಮಯ ಇರಲಿಲ್ಲ, ಆದ ಕಾರಣ ಕಡಿಮೆ ಕೂಡ ಬರೆದಿದ್ದೆವು. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಕಡಿಮೆ ಅಸೈನ್ಮೆಂಟಿಗೆ ಸ್ವಲ್ಪ ಕಡಿಮೆ ಅಂಕಗಳು ಇರ್ತದೆ. ಇಪ್ಪತ್ತರಲ್ಲಿ ನಮಗೆ ಅಸೈನ್ಮೆಂಟಿನ ಅಂಕಗಳನ್ನು ಅವ್ರು ಕೊಡ್ತಾರಲ್ವ, ಇಪ್ಪತ್ತರಲ್ಲಿ ಸಾಧಾರಣ ಹದಿನೈದು ಅಂಕ ಹದಿನಾರು ಅಂಕ ಎಲ್ಲ ಸಿಗ್ತದೆ. ನೀವು ಹತ್ತು ಪುಟದಷ್ಟೆಲ್ಲ ಬರೆದ್ರೆ ಹದಿನೇಳು ಅಂಕ ಹದಿನೆಂಟು ಅಂಕಗಳಲ್ಲಿ ಕೂಡ ಸಿಗ್ತದೆ. ಆದ್ದರಿಂದ ಆದಷ್ಟು ಹೆಚ್ಚು ಬರೀಲಿಕ್ಕೆ ಆಗ್ತಾ ಇದ್ದರೆ ನೀವು ಖಂಡಿತವಾಗಿಯೂ ಬರೀರಿ. ಇನ್ನು ತುಂಬ ಜನರಿಗೆ ಗೊಂದಲ ಇರ್ತದೆ, ಅಸೈನ್ಮೆಂಟನ್ನು ನಾವು ಯಾವ ರೀತಿ ಬರೀಬೇಕು, ಅದಕ್ಕೆ ಉತ್ತರವನ್ನು ಎಲ್ಲಿಂದ ಬರೀಬೇಕು ಅಂತ. ನಾನು ಹೇಳಿದಂತೆ ಗೂಗಲಲ್ಲಿ ಹಾಕಿ ಅದರಲ್ಲಿ ತುಂಬಾ ಉತ್ತರಗಳು ಬರ್ತದೆ, ಅದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಬರಿತಾ ಹೋಗಿ. ಇನ್ನು ನಿಮಗೆ ಇನ್ನೂ ಸಹ ಪೇಜ್ ಮುಗೀಲಿಲ್ಲ, ಇನ್ನೂ ಕೂಡ ಪೇಜ್ ಕವರ್ ಆಗಲಿಲ್ಲ ಅಂತಂದರೆ ಟೆಕ್ಸ್ಟ್ ಬುಕ್ಕಲ್ಲಿರೋದನ್ನು ಹುಡ್ಕೊಂಡು ಅದರಲ್ಲಿರುವಂತಹ ಉತ್ತರವನ್ನು ಕೂಡ ಸೇರಿಸಿ ಬರಿತಾ ಹೋಗಿ. ಅಂದರೆ ಸೇಮ್ ಅದರಲ್ಲಿ ಇರುವಂಥದ್ದನ್ನೇ ಬರಿಬಾರ್ದು ಅಂತ ಅವರು ಹೇಳುವಂಥದ್ದು, ಟೆಕ್ಸ್ಟಲ್ಲಿರುವಂಥದ್ದೇ ಬರಿಬಾರ್ದು ಎಂಬುವಂಥ ನಿಯಮಗಳಿದೆ. ಆದರೆ ನಾವು ಮಿಡ್ಲು ಮಿಡ್ಲಲ್ಲಿ ಮಿಕ್ಸ್ ಮಾಡಿ ಬರಿತಾ ಇದ್ದರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆ ರೀತಿಯಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಬರೀರಿ. ಹಾಗೆಯೇ ಉಳಿದಿರುವಂತಹ ಪುಟವನ್ನು ಭರ್ತಿ ಮಾಡಲಿಕ್ಕೆ ಟೆಕ್ಸ್ಟ್ ಬುಕ್ಕಲ್ಲಿರೋದನ್ನು ನೋಡಿ ಅದನ್ನು ಫುಲ್ ಮಾಡಿ ಕಳಿಸಿಕೊಡಿ. ಆದಷ್ಟು ಬೇಗ ನಿಮಗೆ ಎಷ್ಟು ಸಾಧ್ಯ ಆಗ್ತದೋ ಆದಷ್ಟು ಬೇಗ ಅಸೈನ್ಮೆಂಟನ್ನು ಒಂದು ಬರೆದು ಕಳಿಸಿ.
ಇನ್ನು ಇನ್ನು ಓದುವುದರ ಬಗ್ಗೆ ಚಿಂತೆ. ಇಷ್ಟೊಂದು ಪುಸ್ತಕಗಳನ್ನು ನೋಡಿದ ತಕ್ಷಣ ನಮಗೆ ಅನಿಸೋದು, ಅಯ್ಯೋ ನಾನು ಈಗ ಫಸ್ಟ್ ಇಯರ್ ಬಿ ಎಯನ್ನು ಯಾವ ರೀತಿ ಮುಗಿಸಬೇಕು, ಇಷ್ಟೊಂದು ಪುಸ್ತಕಗಳಿದೆ, ಯಾವುದನ್ನು ಮೊದಲು ಆರಂಭಿಸಬೇಕು, ಯಾವ ಟೆಕ್ಸ್ಟನ್ನು ನಾನು ಮೊದಲು ಓದಬೇಕು ಎನ್ನುವಂತಹ ಒಂದು ಚಿಂತೆ ನಮ್ಮಲ್ಲಿರ್ತದಲ್ವ. ನಾವು ಅದಕ್ಕೆ ಏನು ಮಾಡಬೇಕು ಅಂತ ಅಂದರೆ ಒಂದು ಟೈಮ್ ಟೇಬಲ್ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಪರೀಕ್ಷೆ ಬಂದ ನಂತರ ಬರುವಂತಹ ಟೈಮ್ ಟೇಬಲ್ ಇದೆಯಲ್ಲ, ಅದಕ್ಕೆ ಬೇರೆ ರೀತಿಯ ಟೈಮ್ ಟೇಬಲನ್ನು ಮಾಡಿ ನೀವು ಓದಲಿಕ್ಕೆ ಆರಂಭ ಮಾಡಬೇಕು. ಅದು ನಾನು ಪರೀಕ್ಷೆ ಟೈಮ್ ಟೇಬಲ್ ಬಂದಿದೆ ಅಂತ ನನಗೆ ಒಂದು ಮೆಸೇಜ್ ಹಾಕಿ ನೀವು ಕಮೆಂಟ್ ಮಾಡಿ ಟೈಮ್ ಟೇಬಲ್ ಬಂತು ಅಂತ. ಆ ಟೈಮಲ್ಲಿ ನಾನು ಯಾವ ರೀತಿ ಪರೀಕ್ಷೆಯ ಟೈಮ್ ಟೇಬಲನ್ನು ಇಟ್ಕೊಂಡು ನಾವು ಯಾವ ರೀತಿ ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ಓದಬೇಕು ಅಂತ ನಾನು ಆವಾಗ ನಾನು ನಿಮಗೆ ತಿಳಿಸ್ತೇನೆ. ಇನ್ನು ಕೂಡ ಪರೀಕ್ಷೆಗೆ ಸಮಯಾವಕಾಶ ಇದೆ, ಸಮಯ ಇದೆ ಅಂತ ನನಗೆ ಅನ್ನಿಸ್ತದೆ. ಇನ್ನು ಇವಾಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇಯಲ್ಲಿ ಸಾಧಾರಣ ಪರೀಕ್ಷೆಗಳು ಇರುವಂಥದ್ದು, ಮತ್ತೊಂದು ಅಕ್ಟೋಬರ್ ನವಂಬರಲ್ಲಿ ಪರೀಕ್ಷೆ ಇರುವಂಥದ್ದು. ಆವಾಗ ನಿಮಗೆ ಏನು ಮಾಡಬೇಕು ಅಂದರೆ, ಮೊದಲಿಗೆ ಇದರಲ್ಲಿ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಹಾಗೆಯೇ ಭಾರತ ಸಂವಿಧಾನ ಕೂಡ ಇದೆ. ಇನ್ನು ಕೆಲವರು ಇಕನಾಮಿಕ್ಸ್ ತಗೊಂಡ್ರೆ ಇಕನಾಮಿಕ್ಸ್ ಕೂಡ ನಿಮಗೆ ಇರುವಂಥದ್ದು. ನೀವೇನು ಮಾಡಬೇಕು ಅಂತ ಈಗ ಫಸ್ಟಿಗೆ ಏನು ಮಾಡಬೇಕು ಅಂತ ಅಂದರೆ, ನೀವೇನು ಈ ಕನ್ನಡ ಸಾಧಾರಣ ಯಾವಾಗಲೂ ಹೆಚ್ಚಾಗಿ ಅವರು ಕನ್ನಡ ಪರೀಕ್ಷೆಯೇ ಮೊದಲಿರುವಂಥದ್ದು. ಕನ್ನಡದಲ್ಲಿ ಮಾತ್ರ ಎರಡು ಪುಸ್ತಕಗಳಿರುವಂಥದ್ದು, ಮತ್ತೆಲ್ಲದರಲ್ಲೂ ಒಂದೇ ಪುಸ್ತಕಗಳಿರುವಂಥದ್ದು. ಅದರಿಂದ ನಾವು ಮೊದಲಿಗೆ ಕನ್ನಡವನ್ನು ಓದಲಿಕ್ಕೆ ಆರಂಭ ಮಾಡಬೇಕು. ನೀವೇನು ಮಾಡಿ ಅಂದರೆ ವಾರಕ್ಕೆ ಒಮ್ಮೆ, ಅಂದರೆ ವಾರದಲ್ಲಿ ಒಂದು ವಾರ ಸಂಪೂರ್ಣ ಕನ್ನಡಕ್ಕೆ ಅಂತ ತೆಗೆದಿಡಿ. ಈ ವಾರ ಫುಲ್ಲು ನಾನು ಕನ್ನಡವನ್ನು ಓದುವುದು ಅಂತ ನೀವು ಒಂದು ಟೈಮ್ ಟೇಬಲನ್ನು ಹಾಕ್ಕೊಳ್ಬೇಕು. ಆ ಒಂದು ವಾರದಲ್ಲಿ ಆದಷ್ಟು ಕವರ್ ಮಾಡಬೇಕು, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಕವರ್ ಮಾಡಬೇಕು. ಅದಾದ ನಂತರ ಒಂದು ವಾರಗಳ ಕಾಲ ಇಂಗ್ಲೀಷನ್ನು ಓದ್ತೇನೆ ಅಂತ ಹೇಳಿ ಇಂಗ್ಲೀಷನ್ನು ಕವರ್ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಕವರ್ ಮಾಡ್ಕೊಳ್ಳಿ. ಈಗ ಒಂದು ವಾರ ಸೋಮವಾರದಿಂದ ಆದಿತ್ಯವಾರದ ತನಕ ನೀವು ಆರಂಭ ಮಾಡಿದರೆ, ಅಥವಾ ನೀವು ಆದಿತ್ಯವಾರ ಆರಂಭ ಮಾಡಿದರೆ, ಸಂಡೇ ನೀವು ಆ ಇಂಗ್ಲೀಷನ್ನು ಆರಂಭ ಮಾಡಿದರೆ ಆ ಶನಿವಾರದ ತನಕ ಇಂಗ್ಲೀಷನ್ನೇ ಕವರ್ ಮಾಡಬೇಕು. ಇಂಪಾರ್ಟೆಂಟನ್ನೆಲ್ಲ ಓದ್ತಾ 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 ಹೋಗುವಂಥದ್ದು, ಅಂದರೆ ಕಲ್ತಿಡುವಂಥದ್ದಲ್ಲ, ಓದಿ ಮುಗಿಸಬೇಕು. ಒಮ್ಮೆ ಆ ಪುಸ್ತಕವನ್ನು ನಿಮಗೆ ಮುಟ್ಟಿ ಆಗಬೇಕು, ಅಂದರೆ ಒಮ್ಮೆ ಆ ಮುಸ್ತ ಪುಸ್ತಕದ ಫು ಸಂಪೂರ್ಣ ಉತ್ತರಗಳು ನಿಮಗೆ ಗೊತ್ತಿರಬೇಕು ಅಥವಾ ನೋಡ್ಕೊಳ್ಬೇಕಾಗ್ತದೆ. ಇದಾದ ನಂತರ ಸಂವಿಧಾನ, ಭಾರತ ಸಂವಿಧಾನ ಒಂದು ವಾರ ತಗೊಳ್ಳಿ. ಅದಾದ ನಂತರ ಇತಿಹಾಸವನ್ನು ಒಂದು ವಾರ ತಗೊಳ್ಳಿ, ಆಮೇಲೆ ಸಮಾಜಶಾಸ್ತ್ರ, ಅದಾದಮೇಲೆ ರಾಜ್ಯಶಾಸ್ತ್ರ. ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ಒಂದು ವಾರಗಳ ಕಾಲ ಸಮಯವನ್ನು ಇಡಿ. ಈ ಒಂದು ವಾರಗಳ ಕಾಲ ಈ ರೀತಿ ಸಮಯ ಮಾಡಿದಾಗ ಒಂದು ತಿಂಗಳು ಮುಗ್ದೋಗ್ತದೆ.
ಇದಾದ ನಂತರ ನೀವು ಆರಂಭದಿಂದ ಪುನಃ ಓದುವಂತಹ ಕ್ರಮವನ್ನು ಮಾಡಿಕೊಳ್ಳಿ. ಆವಾಗ ಎರಡರಿಂದ ಮೂರು ಸಲ ನಮ್ಮ ಪುಸ್ತಕ ಸಂಪೂರ್ಣ ನಾವು ಮುಗಿಸಿದರೆ ಪರೀಕ್ಷೆ ಸಮಯದಲ್ಲಿ ನಾವು ಓದಿದ್ದೆಲ್ಲವೂ ಸಾಧಾರಣ ನಮಗೆ ನೆನಪಲ್ಲಿರ್ತದೆ. ಆ ಪ್ರಶ್ನೆಗಳನ್ನು ನೋಡಿದಾಗ ನಮಗೆ ಉತ್ತರಗಳು ನಮಗೆ ನೆನಪಿಗೆ ಬಂದೇ ಬರ್ತದೆ ಸ್ನೇಹಿತರೆ. ಆದ್ದರಿಂದ ಆ ರೀತಿಯಾಗಿ ಮಾಡಿಕೊಳ್ಳಿ. ಇನ್ನು ಇವತ್ತು ಒಂದು ಪುಸ್ತಕವನ್ನು ಓದೋದು, ನಾಳೆ ಮತ್ತೊಂದು ಪುಸ್ತಕವನ್ನು ಓದೋದು, ಆ ರೀತಿಯಾಗಿ ಮಾಡಿದರೆ ಯಾವುದು ಕೂಡ ಮುಗಿಯುವುದಿಲ್ಲ ನಮಗೆ. ಆದ ಕಾರಣ ಒಂದು ವಾರ ಆದರೂ ಬೇಕು ನಮಗೆ ಒಂದು ಸಬ್ಜೆಕ್ಟ್. ಈಗ ರಾಜ್ಯಶಾಸ್ತ್ರ ಅಂತ ತೆಕ್ಕೊಳ್ಳುವ. ಈ ರಾಜ್ಯಶಾಸ್ತ್ರ ಅಂತ ತಕ್ಕೊಳ್ಳುವಾಗ ನಾವು ಎಲ್ಲವನ್ನು ಇಂಪಾರ್ಟೆಂಟ್ ಈಗಾಗಲೇ ನೀವೆಲ್ಲದಕ್ಕೂ ಗುರುತನ್ನು ಹಾಕ್ಕೊಂಡಿದ್ದೀರಿ ಅಂತ ನನಗೆ ಅನ್ನಿಸ್ತದೆ. ಎಲ್ಲದಕ್ಕೂ ಗುರುತನ್ನು ಹಾಕ್ಕೊಳ್ಳಿ. ಯಾರೆಲ್ಲ ಇದುವರೆಗೆ ಪುಸ್ತಕವನ್ನೇ ಮುಟ್ಟಲಿಲ್ಲ ಅಂತ ಹೇಳುವವರು ಇವತ್ತಿನಿಂದಲೇ ಪುಸ್ತಕವನ್ನು ಮುಟ್ಟಿ ಸ್ನೇಹಿತರೆ. ಇವತ್ತಿನಿಂದಲೇ ಪುಸ್ತಕವನ್ನು ಮುಟ್ಟಿ ಅಂತ ಹೇಳಿ ಹೀಗೆ ಪುಸ್ತಕವನ್ನು ಮುಟ್ಟುವಂಥದ್ದಲ್ಲ. ಪುಸ್ತಕವನ್ನು ಓಪನ್ ಮಾಡಿ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ಈಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೋಡಿ ಅದರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಅಂತ ಇದೆ. ಆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಹದಿನೈದು ಅಂಕಕ್ಕೆ, ಹತ್ತು ಅಂಕಕ್ಕೆ ಈ ರೀತಿಯಾದ ಗುರುತನ್ನು ಹಾಕ್ಕೊಂಡಿದ್ದೇನಲ್ವ, ಅದೇ ರೀತಿ ನೀವು ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡ ನಂತರ ಪೇಜನ್ನು ಓಪನ್ ಮಾಡಿ. ಫಸ್ಟಿಗೆ ಈಗ ರಾಜಕೀಯ ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತ ಇದೆಯಲ್ಲ, ಅದನ್ನು ಆ ಪಾಯಿಂಟ್ಸನ್ನಾದರೂ ಕೂಡ ಬಾಯ್ಪಾಠ ಮಾಡುವ ರೀತಿಯಲ್ಲಿ ಆದರೂ ಆಗ್ಬೋದು. ನೀವು ಯಾವ ರೀತಿ ಮೊದಲೆಲ್ಲ ನೀವು ಯಾವ ರೀತಿ ಓದ್ತಾ ಇದ್ರಿ ಅದೇ ರೀತಿಯಲ್ಲಿ ಓದಿಕೊಳ್ಳಿ. ಅದರ ವಿವರಣೆಯನ್ನು ಆಮೇಲೆ ಕಲಿಯಬಹುದು. ಈಗ ವಿವರಣೆಯನ್ನೆಲ್ಲ ನೋಡೋದು ಬೇಡ. ಈಗ ನೀವೇನು ಮಾಡಿ ಅಂದರೆ ಮೊದಲಿಗೆ ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತ ಹೇಳಿ ರಾಜಕೀಯ ಸಿದ್ಧಾಂತ, ರಾಜಕೀಯ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಅಂತಾರಾಷ್ಟ್ರೀಯ ಸಂಬಂಧಗಳು, ಈ ರೀತಿಯಾಗಿ ಮೇನ್ ಪಾಯಿಂಟ್ಸ್ ಇದೆಯಲ್ಲ ಅದಕ್ಕೆ ಒಂದು ಅಂಡರ್ಲೈನನ್ನು ಮಾಡಿ. ಇದೇ ರೀತಿಯಲ್ಲಿ ಎಲ್ಲ ಪ್ರಶ್ನೆಗೂ ಕೂಡ ನೀವು ಒಂದು ಗುರುತನ್ನು ಹಾಕ್ಕೊಳ್ಳಿ, ಅಂದರೆ ಅಂಡರ್ಲೈನನ್ನು ಮಾಡಿ ಇಡಿ. ಆವಾಗ ನಿಮ್ಮ ಮನಸ್ಸಿಗೆ ನೆಕ್ಸ್ಟ್ ಪುನಃ ಓದಬೇಕಾದ್ರೆ ನೀವು ಅದನ್ನು ಮಾತ್ರ ಓದಿದರೆ ಸಾಕು, ಬೇರೆಲ್ಲವನ್ನು ಓದಿ ಓದಬೇಕು ಅಂತ ಇಲ್ಲ. ಈ ರೀತಿಯಾಗಿ ಅಂಡರ್ಲೈನನ್ನು ಮಾಡಿ ಇಟ್ಟರೆ ಮತ್ತೆ ಪುನಃ ಓದ್ತೇವಲ್ಲ ನಾವು, ಪುನಃ ಓದುವಾಗ ಅದು ನಮಗೆ ನೆನಪಲ್ಲಿರ್ತದೆ. ಹಾಗೆಯೇ ನಮ್ಮ ಮನಸ್ಸಿಗೆ ಅರ್ಥ ಆಗ್ತದೆ, ಇದನ್ನು ನಾನು ಒಮ್ಮೆ ಓದಿದ್ದೆ, ಇದು ನನಗೆ ನೆನಪಲ್ಲಿ ಇದೆ ಎನ್ನುವಂತಹ ಒಂದು ಧೈರ್ಯ ನಮ್ಮ ಮನಸ್ಸಿಗೆ ಬರ್ತದೆ. ಯಾವಾಗಲೂ ನಮ್ಮ ಮನಸ್ಸಿಗೆ ಧೈರ್ಯ ಬರಬೇಕು. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಇದನ್ನೆಲ್ಲ ನಾನು ಯಾವಾಗ ಓದೋದು, ಇದನ್ನು ನನಗೆ ಓದಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಸಲ ನಾನು ಪರೀಕ್ಷೆಗೆ ಬರೆಯುವುದಿಲ್ಲ, ನೆಕ್ಸ್ಟ್ ಸಲ ಪರೀಕ್ಷೆಗೆ ಬರೀತೇನೆ ಅಂತ ಹೇಳಿ ಓದದೆ ಕೂಡ ಇಡ್ತಾರೆ. ಆದರೆ ನಾನು ಹೇಳೋದು, ನಿಮಗೆ ಬಿ ಎ ಡಿಗ್ರಿ ಸಿಗಬೇಕು ಅಂತಾದರೆ ಈ ಈ ವರ್ಷ ಆದರೂ ಓದಲೇಬೇಕು, ನೆಕ್ಸ್ಟ್ ವರ್ಷ ಆದರೂ ಓದಲೇಬೇಕು. ಒಮ್ಮೆ ಓದಿ ಮುಗಿಸಿಬಿಟ್ರೆ, ಒಮ್ಮೆ ಪರೀಕ್ಷೆ ನೀವು ಕಂಪ್ಲೀಟ್ ಮಾಡಿಬಿಟ್ರೆ ನಿಮಗೆ ಮತ್ತೆ ಯಾವ ರೀತಿಯ ಚಿಂತೆ ಇಲ್ಲ. ನಿಮಗೆ ಡಿಗ್ರಿ ಸರ್ಟಿಫಿಕೇಟ್ ಸಿಗ್ತದೆ, ನಮಗೆ ಒಂದು ಡಿಗ್ರಿ ಕೂಡ ನಮ್ಮ ಕೈಯಲ್ಲಿ ಇರ್ತದಲ್ವ, ಮುಂದಿನ ನಮ್ಮ ಜೀವನಕ್ಕೂ ಕೂಡ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಹಠ ಮಾಡಿ, ಸ್ವಲ್ಪ ಹಠ ಕೊಟ್ಟು ಓದಿ.
ಟೆನ್ಷನ್ ಎಲ್ರಿಗೂ ಕೂಡ ಇರ್ತದೆ, ಚಿಂತೆಗಳು ಎಲ್ರಿಗೂ ಕೂಡ ಇರ್ತದೆ, ಸಮಯಾವಕಾಶ ಎಲ್ರಿಗೂ ಕೂಡ ಅಭಾವವೇ. ಅಂದರೆ ಕೆ ಎಸ್ ಒ ಯುನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಎಲ್ಲರೂ ಕೆಲಸಕ್ಕೆ ಹೋಗ್ತಾರೆ, ರಾತ್ರಿ ಸಮಯದಲ್ಲಿ ಮಾತ್ರ ನಮಗೆ ಸಮಯ ಇರುವಂಥದ್ದು. ಅದು ಎಲ್ರಿಗೂ ಕೂಡ ಅದೇ ರೀತಿಯ ಒಂದು ಸಮಸ್ಯೆಗಳೇ ಇರುವುದರಿಂದ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ. ಆದರೆ ನಾವು ಏನು ಮಾಡಬೇಕು ಅಂದರೆ ಆ ಸಮಸ್ಯೆಯನ್ನು ಸೈಡಿಗೆ ಇಟ್ಟು, ನಮ್ಮೆಲ್ಲ ಸಮಸ್ಯೆಗಳನ್ನು ಸೈಡಲ್ಲಿ ಇಟ್ಟು ಪ್ರತಿ ದಿವಸ ಒಂದು ಗಂಟೆಗಳ ಕಾಲ ನಾನು ಓದ್ತೇನೆ ಎನ್ನುವಂಥ ಹಠವನ್ನು ಮಾಡಿ ಸ್ನೇಹಿತರೆ. ಒಮ್ಮೆ ನಾವು ಓದ್ತೇವೆ, ನಾನು ಓದಿಯೇ ಓದ್ತೇನೆ, ಪರೀಕ್ಷೆಯನ್ನು ಬರೆದೇ ಬರಿತೇನೆ, ಪ್ರತಿಯೊಂದು ವಿಷಯದಲ್ಲೂ ಪಾಸಾಗ್ತೇನೆ ಎನ್ನುವಂತಹ ಒಂದು ನಂಬಿಕೆಯಿಂದ, ನಮ್ಮ ಮೇಲೆ ನಮಗೆ ನಂಬಿಕೆ ಬೇಕು. ಮೊದಲಿಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಬೇಕು. ಅಂತಹ ಸಂದರ್ಭದಲ್ಲಿ ಏನೇ ಕಷ್ಟ ಪರಿಸ್ಥಿತಿ ಬಂದರೂ ಕೂಡ ನಾವು ಅದನ್ನು ನಿಭಾಯಿಸ್ತೇವೆ. ಮೊದಲಿಗೆ ಚಿಂತೆಯನ್ನು ಮಾಡೋದು ಬಿಡಿ, ಟೆನ್ಷನ್ ಮಾಡಬೇಡಿ. ಟೆನ್ಷನ್ ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ಇರುವಂಥದ್ದೇ. ಅಂದರೆ ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ರೀತಿಯ ಚಿಂತೆಗಳಿರ್ತದೆ. ಆ ಚಿಂತೆಯನ್ನು ಸೈಡು ಇಟ್ಟು ಖುಷಿ ಖುಷಿಯಾಗಿ ಆರಾಮದಲ್ಲಿ ಓದಲಿಕ್ಕೆ ಆರಂಭ ಮಾಡಿ. ಇದುವರೆಗೂ ಪುಸ್ತಕವನ್ನು ನಾವು ಮುಟ್ಟಲಿಲ್ಲ ಅಂತಾದರೆ ಇವತ್ತಿನಿಂದಲೇ ಆರಂಭ ಮಾಡಿ. ನೀವು ಇದುವರೆಗೆ ಪುಸ್ತಕವನ್ನು ಮುಟ್ಟಲಿಲ್ಲ ಅಂತ ಇದ್ದವರು ಇವತ್ತಿನಿಂದಲೇ ಆರಂಭ ಮಾಡಿ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಏನೂ ಚಿಂತೆ ಬೇಡ. ಆರಾಮದಲ್ಲಿ ಓದ್ತಾ ಹೋಗಿ, ಅರ್ಥ ಮಾಡಿಕೊಂಡು ಓದ್ತಾ ಹೋಗಿ. ನಿಮಗೆ ಆ ಪಾಯಿಂಟ್ಸ್ ಒಮ್ಮೆ ನಿಮಗೆ ನಿಮ್ಮ ತಲೆಗೆ ಹೋದರೆ ಸಾಕು, ಅದಾದ ನಂತರ ನಿಮಗೆ ಅದನ್ನು ಬರಿತಾ ಹೋಗಲಿಕ್ಕೆ ಆಗ್ತದೆ. ಯಾವಾಗ ಒಮ್ಮೆ ನಿಮಗೆ ಆ ವಿಷಯ ನೀವು ಅದರೊಳಗೆ ಹೋಗ್ತೀರೋ, ಆ ವಿಷಯ ನಿಮಗೆ ಅರ್ಥ ಆಗ್ತದೋ, ಅದಾದ ನಂತರ ನೀವು ಆರಾಮದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿತಾ ಹೋಗ್ತೀರಾ. ಎಲ್ಲದಕ್ಕೂ ಉತ್ತರವನ್ನು ಅಟೆಂಡ್ ಮಾಡಿ ಬರಬೇಕು, ಬಿಟ್ಟು ಬರಬಾರ್ದು. ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರೆದು ಬರಬೇಕು. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಯಾವುದೇ ರೀತಿಯ ಚಿಂತೆ ಬೇಡ. ಆದರೆ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಯಾರೆಲ್ಲ ಪುಸ್ತಕವನ್ನು ಮುಟ್ಟಲೇ ಇಲ್ವೋ ಇವತ್ತಿನಿಂದ ಎಲ್ಲವನ್ನು ಓಪನ್ ಮಾಡಿ ನೋಡಿಕೊಳ್ಳಿ. ಇವತ್ತಿನಿಂದ ನೀವು ಯಾವ ಸಬ್ಜೆಕ್ಟನ್ನು ಓದ್ತೀರೋ ಅದನ್ನು ಆರಂಭಿಸಿ. ಕನ್ನಡ, ಕನ್ನಡದಿಂದಲೇ ಆರಂಭ ಮಾಡುವ. ಕನ್ನಡವನ್ನು ತಗೊಳ್ಳಿ, ಅದರ ಕತೆಗಳನ್ನೆಲ್ಲ ಕೇಳಿ. ನಾನು ಪ್ರತಿಯೊಂದು ಕಥೆಯನ್ನು, ನಾಟಕವನ್ನು ಸರಿಯಾಗಿ ವಿವರಿಸಿದ್ದೇನೆ. ಒಮ್ಮೆ ಸರಿಯಾಗಿ ಕುಳಿತುಕೊಂಡು ಅದನ್ನು ಕಥೆಯನ್ನು ಕೇಳಿ. ಆ ಒಂದು ಗಂಟೆಯ ಸಮಯದಲ್ಲಿ ನಿಮಗೆ ಎಷ್ಟು ನಾಟಕವನ್ನು ಕೇಳಲಿಕ್ಕೆ ಸಾಧ್ಯ, ಆ ಒಂದು ನಾಟಕದ ಕಥೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳಿ. ಕೇಳಿ ಅದಾದ ನಂತರ ನಿಮ್ಮ ಮನಸ್ಸಿನಲ್ಲಿ ನೀವೇ ಹೇಳಿಕೊಳ್ಳಿ. ಅಂದರೆ ಈಗ ಒಂದು ನೀವು ರೂಮಲ್ಲಿ ಓದ್ತಾ ಇದ್ದೀರಿ ಅಂತಾದರೆ ಒಂದು ಕಥೆಯನ್ನು ಕೇಳಿದ ಮೇಲೆ ನಿಮಗೆ ನೀವೇ ಆ ಕಥೆಯನ್ನು ಹೇಳಿಕೊಳ್ಳಿ. ಈ ರೀತಿ ಇದೆ, ಈ ರೀತಿ ಆ ಕಥೆಯಲ್ಲಿ ವಿಷಯಗಳು ಬರ್ತದೆ, ಕಥಾವಸ್ತು, ಅದರಲ್ಲಿರುವಂತಹ ಪಾತ್ರಧಾರಿಗಳು ಇವರು ಇವರು ಇದ್ದಾರೆ, ಅವರು ಈ ರೀತಿಯ ಒಂದು ಗುಣಗಳನ್ನು ಹೊಂದಿದ್ರು ಎನ್ನುವಂಥದ್ದನ್ನು ನಿಮಗೆ ನೀವೇ ಆ ಕಥೆಯನ್ನು ಒಮ್ಮೆ ಹೇಳಿಕೊಳ್ಳಿ. ಇಷ್ಟು ಮಾಡಿದರೆ ಸಾಕು. ಕನ್ನಡದಲ್ಲೆಲ್ಲ ನಿಮಗೇನು ಹೆಚ್ಚು ಬರಿಬೇಕು ಅಥವಾ ಹೆಚ್ಚು ಅದನ್ನು ವಿವರಿಸಬೇಕು ಅಂತ ಇಲ್ಲ. ನಿಮಗೆ ಏನೆಲ್ಲ ಕಥೆಯಲ್ಲಿ ಎಷ್ಟು ವಿಷಯ ಅರ್ಥ ಆಗಿದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು, ಬಿಟ್ಟು ಬರಬಾರ್ದು ಅಷ್ಟೇ. ಎಲ್ಲ ಪ್ರಶ್ನೆಗೂ ನೀವು ಅಟೆಂಡ್ ಮಾಡಿಯೇ ಬರಬೇಕು, ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರದೇ ಬರಬೇಕು. ಸಾಧಾರಣ ಎರಡು ಮೂರು ಪುಟದಷ್ಟು ಬರದೇ ಬರಬೇಕು. ಆದ ಕಾರಣ ಆ ರೀತಿ ಬರೆದು ಬಂದರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ವಿಷಯದಲ್ಲೂ ಕೂಡ ಪಾಸ್ ಆಗ್ತೀರ, ಏನು ಚಿಂತೆ ಬೇಡ. ಆದರೆ ಏನು ಮಾಡಬೇಕು? ಹಠ ಮಾಡಿ ಓದಬೇಕು. ತುಂಬ ಸಲ ಏನಾಗ್ತದೆ ಅಂದರೆ ಪುಸ್ತಕವನ್ನು ಹಿಡಿತೇವೆ, ಇವತ್ತು ಓದಲೇಬೇಕು ಅಂತ ಕೂತ್ಕೊಳ್ತೇವೆ, ಆದರೆ ಪುಸ್ತಕವನ್ನು ಓಪನ್ ಮಾಡಿ ಯಾವುದ್ಯಾವುದೋ ಯೋಚನೆ ಮಾಡ್ತಾ ಇರ್ತೇವೆ, ನಮ್ಮ ಮುಂದಿನ ಜೀವದ ಬ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೇವೆ, ಅಥವಾ ಯಾವುದಾದ್ರೂ ಒಂದು ಘಟನೆ ಆಗಿರ್ತದೆ ಅದರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ತೇವೆ, ಅಥವಾ ಮನೆಯಲ್ಲಿ ಏನೋ ಜಗಳ ಆಗಿರ್ತದೆ ಆ ಜಗಳದ ಬಗ್ಗೆ ಕೂತ್ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ತೇವೆ, ಅಥವಾ ಇನ್ಯಾವುದೋ ವಿಷಯಗಳಾಗಿರ್ತದೆ ಅದಕ್ಕೆ ಕಣ್ಣೀರು ಹಾಕ್ತಾ ಕೂತ್ಕೊಳ್ತೇವೆ, ಬೇಜಾರು ಮಾಡ್ಕೊಂಡಿರ್ತೇವೆ ಅಲ್ವಾ. ಈ ಬೇಜಾರವನ್ನೆಲ್ಲ ಪ್ರತಿಯೊಂದು ಪ್ರತಿಯೊಬ್ಬರ ಜೀವನದಲ್ಲೂ ಬೇಜಾರುಗಳಿರ್ತದೆ, ಹೌದು. ಆದರೆ ಅದನ್ನೆಲ್ಲ ಕೂಡ ಒಂದು ಸೈಡಿಗೆ ಇಟ್ಟುಬಿಡಿ. ಅಂದರೆ ನೀವು ಇಲ್ಲ ನಾನು ಸಾಧನೆ ಮಾಡಬೇಕು, ನಾನು ಸಾಧನೆ ಸಾಧಿಸಿಯೇ ಸಾಧಿಸ್ತೇನೆ ಎನ್ನುವಂತಹ ಹಠ ಛಲ ನಿಮ್ಮಲ್ಲಿದ್ದರೆ ಯಾವುದೇ ಒಂದು ಟೆನ್ಷನ್ ನಮ್ಮ ಹತ್ರ ಬರುವುದಿಲ್ಲ. ನಾವು ನಮ್ಮ ಮನಸ್ಸನ್ನು ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ನಿಮ್ಮನ್ನು ನೀವು ಪ್ರೀತಿಸಿ. ಮೊದಲು ನೀವು ನಿಮ್ಮ ಮನಸ್ಸಿಗೆ ಹೇಳಿ, ಏನೇ ಆದರೂ ಪರವಾಗಿಲ್ಲ, ನಾನು ಓದಿಯೇ ಓದ್ತೇನೆ, ಏನೂ ಆದರೂ ಚಿಂತೆ ಇಲ್ಲ, ನಾನು ಓದಬೇಕು, ನಾನು ಬಿ ಎ ಡಿಗ್ರಿಯನ್ನು ಪಡ್ಕೊಳ್ತೇನೆ, ಯಾರು ಏನೇ ಹೇಳ್ಕೊಳ್ಳಿ, ಯಾರು ಏನೇ ಬೈಲಿ ಅಥವಾ ಏನೇ ಜಗಳ ಆಗಲಿ, ಅದನ್ನೆಲ್ಲ ನೀವು ಬಿಟ್ಟು ಬಿಡಿ. ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗ್ತಾ ಇದ್ದರೆ ಆ ವಿಷಯವನ್ನು ಈ ಕಿವಿಯಿಂದ ಕೇಳಿ ಆ ಕಿವಿಯಿಂದ ಬಿಟ್ಟು ಬಿಡಿ. ಆಯಿತು, ಆಗಿ ಆಯಿತು, ಆ ಒಂದು ಜಗಳ ಆಗಿ ಆಯಿತು, ನೋವಾಯಿತು, ಬೇಜಾರಾಯಿತು, ಅದನ್ನೆಲ್ಲ ಸೈಡಿಗಿಟ್ಟು, ಇಲ್ಲ ಇವತ್ತಿನಿಂದ ನಾನು ಓದ್ತೇನೆ, ಅದನ್ನು ಯಾವುದನ್ನು ಕೂಡ ನಾನು ಮನಸ್ಸಿಗೆ ಹಾಕುವುದಿಲ್ಲ ಅಂತ ಹೇಳಿ ಓದಲಿಕ್ಕೆ ಆರಂಭ ಮಾಡಿ. ಇನ್ನೆಷ್ಟೋ ಸಲ ಆಗ್ತದೆ, ಒಂದು ಪ್ರಶ್ನೆಯಲ್ಲಿರ್ತೇವೆ, ಅದು ಮುಂದೆಯೇ ಹೋಗುವುದಿಲ್ಲ, ಒಂದು ಪೇಜಲ್ಲಿರ್ತೇವೆ, ಆ ಪೇಜಿಂದ ಮುಂದೆ ಹೋಗಲಿಕ್ಕೆ ಆಗುವುದಿಲ್ಲ ನಮಗೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಅಂದರೆ ಆ ಪ್ರಶ್ನೆಯನ್ನೇ ಬಿಡಿ, ಆ ಸಬ್ಜೆಕ್ಟನ್ನೇ ಬಿಡಿ, ಈ ಸಬ್ಜೆಕ್ಟೇ ಇವತ್ತು ಬೇಡ, ಇವತ್ತು ಅದಕ್ಕೆ ಸರಿಯಾದ ದಿವಸ ಅಲ್ಲ ಅಂತ ಹೇಳಿ ಪುಸ್ತಕವನ್ನು ಸೈಡಿಗಿಟ್ಟು ಮತ್ತೊಂದು ಪುಸ್ತಕವನ್ನು ತೆಗೀರಿ. ಇವತ್ತು ಇತಿಹಾಸ ಓದಿದರೆ ಆಗುವುದಿಲ್ಲ, ಇತಿಹಾಸ ಓದಿದರೆ ನಿದ್ದೆ ಬರ್ತದೆ, ಅದರಲ್ಲಿ ಏನು ನನಗೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ ರಾಜ್ಯಶಾಸ್ತ್ರವನ್ನು ತಗೊಳ್ಳಿ, ಅದರ ಅರ್ಥ ಅದರ ಉತ್ತರವನ್ನು ಓದಲಿಕ್ಕೆ ಆರಂಭ ಮಾಡಿ. ಒಂದು ವೇಳೆ ಅದು ಅರ್ಥ ಆಗ್ತಾ ಇಲ್ಲ ಅಂತ ಅದನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗಿ, ಇವತ್ತಿಲ್ಲದ್ರೆ ಅದನ್ನು ನಾಳೆ ಓದ್ಬೋದು.
ಆಮೇಲೆ ನೀವು ಕೂತ್ಕೊಳ್ಳುವಂತಹ ಒಂದು ಜಾಗ ಕೂಡ ಸರಿಯಾಗಿ ಒಂದು ಜಾಗವನ್ನು ಮಾಡಿ ಕೂತ್ಕೊಳ್ಳಿ ಸ್ನೇಹಿತರೆ. ಸಾಧಾರಣವಾಗಿ ನಾವು ಓದಬೇಕಾದ್ರೆ ಯಾವಾಗಲೂ ನಮಗೆ ಕಾನ್ಸಂಟ್ರೇಷನ್ ಬರಲಿಕ್ಕೆ, ಏಕಾಗ್ರತೆ ಬರಲಿಕ್ಕೆ ನಾವು ಪೂರ್ವ ಮುಖ ಮಾಡಿ ಕೂತ್ಕೊಳ್ಬೇಕಂತೆ. ಪೂರ್ವ ಮುಖ ಮಾಡಿ ಅಥವಾ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖವನ್ನು ಮಾಡಿಕೊಂಡು ಓದ್ಕೊಂಡೆ ಓದಿದರೆ ನಮಗೆ ಬೇಗ ಉತ್ತರಗಳು ಬರ್ತದೆ ಅಥವಾ ಬೇಗ ನಮಗೆ ತಲೆಗೆ ಹೋಗ್ತದೆ. ಇನ್ನು ನೀವು ಕೂತ್ಕೊಳ್ಳುವಂತಹ ಜಾಗದಲ್ಲಿ ನಿಮಗೆ ತುಂಬಾ ನಿದ್ದೆ ಬರ್ತದೆ ಅಂತಾದರೆ ಆ ಸಮಯದಲ್ಲಿ ಆ ಸ ಆ ಜಾಗವನ್ನು ಬದಲಾಯಿಸಿ. ಅಂದರೆ ನೀವು ಕೂತ್ಕೊಳ್ಳುವಂತಹ ಜಾಗವನ್ನು ಬದಲಿಸಿ, ನೀವು ಕೂತ್ಕೊಳ್ಳುವಂತಹ ಒಂದು ಯಾವ ದಿಕ್ಕಿಗೆ ನೀವು ಮುಖ ಮಾಡಿ ಕೂತ್ಕೊಳ್ತಿದ್ದೀರ ಅದನ್ನು ಬದಲಾಯಿಸಿ. ಒಂದು ವೇಳೆ ಎಲ್ಲಿ ನಿಮಗೆ ಅಲ್ಲಿ ಆಗುವುದಿಲ್ಲ, ಇಲ್ಲಿ ಓದಲಿಕ್ಕೆ ಆಗುವುದಿಲ್ಲ, ಇಲ್ಲಿ ಓದಲಿಕ್ಕೆ ನನಗೆ ಕಷ್ಟ ಆಗ್ತದೆ ಅಂತ ಇದ್ದರೆ ಅಂತಹ ಜಾಗವನ್ನು ಬದಲಿಸಿ ಬೇರೆ ಕಡೆಗೆ ಹೋಗಿ, ಬೇರೆ ರೂಮಲ್ಲಿ ಕೂತ್ಕೊಳ್ಳಿ ಅಥವಾ ಜಾಗವನ್ನು ಬದಲಿಸಿ ಕೂತ್ಕೊಳ್ಳಿ. ಆ ರೀತಿಯಾಗಿ ಮಾಡಿಕೊಳ್ಳಿ. ಕೆಲವೊಮ್ಮೆ ಓದುವಂತಹ ಸಮಯ, ಓದುವಂತಹ ಜಾಗ ಕೂಡ ನಮಗೆ ಆ ಒಂದು ಏಕಾಗ್ರತೆಯನ್ನು ಏಕಾಗ್ರತೆ ಕೊಡುವಂತಹ ಜಾಗ ಅಂತ ಇರ್ತದೆ. ಅಥವಾ ಕೆಲವೊಂದು ನಂಬುವವರು ನಂಬ್ತಾರೆ, ಕೆಲವರು ನಂಬುವವರು ಕೆಲವರು ಹೇಳ್ತಾರೆ ಅದೆಲ್ಲ ಸುಮ್ಮನೆ ಅಂತ ಹೇಳುವವರು ಕೂಡ ಇರ್ತಾರೆ. ಅಥವಾ ಯಾರೆಲ್ಲ ಅದನ್ನು ನಂಬ್ತೀರಿ ಅಂಥವರು ಏನು ಮಾಡಿ ಅಂದರೆ, ನೀವು ಓದಲಿಕ್ಕೆ ಅಲ್ಲಿ ನಿಮಗೆ ಆಗ್ತಾ ಇಲ್ಲ, ಓದಲಿಕ್ಕೆ ಅರ್ಥ ಏನು ಕೂಡ ತಲೆಗೆ ಹೋಗ್ತಾ ಇಲ್ಲ ಅಂತಂದರೆ ಆ ಜಾಗವನ್ನು ಬದಲಿಸಿ ನೋಡಿ, ಬೇರೆ ಕಡೆ ಜಾಗದ ಬೇರೆ ಜಾಗದಲ್ಲಿ ಕೂತ್ಕೊಂಡು ಓದಿ. ಆ ರೀತಿ ಕೂಡ ನೀವು ಸ್ವಲ್ಪ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಯಾವುದನ್ನು ಆರಂಭ ಮಾಡಿ ಯಾವುದನ್ನು ಯಾವ ರೀತಿ ಮುಕ್ತಾಯ ಮಾಡಬೇಕು, ಯಾವ ರೀತಿ ಅದನ್ನು ಕವರ್ ಮಾಡಬೇಕು ಎಂಬುದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.